ಹಾಯ್ ಎಲ್ಲರಿಗೂ, Revathi Kannada vlog ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ಒಳ್ಳೆ ವಿಡಿಯೋದೊಂದಿಗೆ ಬಂದಿದ್ದೀನಿ. ಈ ವಿಡಿಯೋ ಮತ್ತು ನೆಕ್ಸ್ಟ್ ಒಂದು ವಿಡಿಯೋ ಬರುತ್ತೆ, ಆ ವಿಡಿಯೋನ ಮಿಸ್ ಮಾಡ್ಕೋಬೇಡಿ. ಯಾವ ವಿಡಿಯೋ ಅಂತ ವಿಡಿಯೋ ಕೊನೆವರೆಗೂ ನೋಡಿ, ಹಾಗೆ ಸ್ಕಿಪ್ ಮಾಡ್ದಿರೋವಾಗ ನೋಡಿ. ತುಂಬಾ ಮೆಮೊರೇಬಲ್ ವಿಡಿಯೋ ಅಂತ ಹೇಳ್ಬೋದು. ಯಾಕಂದರೆ ನಾವು ಹೆಬ್ರಿ ಹತ್ರ ಮುನಿಯಾಲ್ ಅಂತ ಹೇಳ್ಬಿಟ್ಟು ಅಲ್ಲಿ ನಾವು ಕೋಲಕ್ಕೆ ಹೋಗಿದ್ವಿ.
ಹಾಯ್, ನಾನು ಊರಿಗೆ ಹೋಗ್ತಾ ಇದ್ದೀನಿ. ನಮ್ಮ ಮನೆಯವ್ರು ಒಳಗಿದ್ದಾರೆ. ಇನ್ನು 2 ದಿವಸ ಯಾವುದೇ ಥರ ವೀಡಿಯೋಸ್ ಬರೋದಿಲ್ಲ. ಎಲ್ಲೆಲ್ಲಿಗೆ ಹೋಗ್ತೀನಿ, ಆಗುಂಬೆ ಘಾಟ್ ನೋಡಿರ್ಬೋದು ನೀವು. ಆಗುಂಬೆ ಘಾಟ್ ತೋರಿಸ್ತೀನಿ, ಮತ್ತು ಕೋಲ ತೋರಿಸ್ತೀನಿ, ಹೆಬ್ರಿ ಮುನಿಯಾಲಿಗೆ ಹೋಗ್ತಾ ಇದ್ದೀನಿ. ಬನ್ನಿ ನನ್ನ ಜೊತೆಗೆ, ನಾನು ಎಲ್ಲೆಲ್ಲಿಗೆ ಹೋಗ್ತೀನಿ ಅಂತ ತೋರಿಸ್ತೀನಿ. ನೋಡಿ, ಬ್ಯಾಗ್ ಎಲ್ಲ ರೆಡಿ ಮಾಡ್ಕೊಂಡೆ. ಅಸ್ಮಿನ್ ಬಾಯ್.
ಬಾಯ್ ಅಕ್ಕ.
ಮನೆ ಸೇಫು.
ಹಾಂ.
ನಾವು ಮಧ್ಯಾಹ್ನ ಊಟ ಮಾಡಿ 3:40ಕ್ಕೆ ಸರಸ್ವತಿ, ನಾವು ಮತ್ತು ಅವ್ರ ಮನೆಯವರು, ನಮ್ಮ ಮನೆಯವರು, ಮಕ್ಕಳು ಹೊರಟ್ವಿ. ನಮಗಿಂತ ಮುಂದೆ ಅತ್ತೆ ಮಾವ ಮತ್ತು ಸರಸ್ವತಿ ಅಕ್ಕ ಅವ್ರ ಮನೆಯವರೆಲ್ಲ ಮುಟ್ಟಿದ್ರು ಹೋಗಿ. ನಾವು 3:40ಕ್ಕೆ ಹೊರಟ್ಬಿಟ್ಟು ಒಂದು 6, 6:30, 7 ಗಂಟೆಗೆ ನಾವು ಮುನಿಯಾಲಲ್ಲಿದ್ವಿ. ಈಗ ನೋಡಿ ನಾವು ರಿಪ್ಪನ್ಪೇಟೆಗೆ ಬಂದ್ವಿ. ರಿಪ್ಪನ್ಪೇಟೆಯಿಂದ ನಾವಿನ್ನು ತೀರ್ಥಹಳ್ಳಿ ಹೋಗಿ, ತೀರ್ಥಹಳ್ಳಿಯಿಂದ ಆಗುಂಬೆ ಘಾಟು, ಆಗುಂಬೆಯಿಂದ ಹೆಬ್ರಿ ಮುನಿಯಾಲ್ ಅಂತ ಹೇಳ್ಬಿಟ್ಟು. ಯಾರಿಗೆಲ್ಲ ಗೊತ್ತು, ಯಾರೆಲ್ಲ ಹೆಬ್ರಿ ಮುನಿಯಾಲಿಂದ ಈ ವಿಡಿಯೋ ನೋಡ್ತಾ ಇದ್ದೀರಾ, ನನಗೆ ಒಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ ವಿಡಿಯೋ ಇಷ್ಟ ಆದರೆ. ನೋಡಿ, ತೀರ್ಥಹಳ್ಳಿಗೆ ಬಂದ್ವಿ. ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂದ್ಬಿಟ್ಟು ನಾನು ವಿಡಿಯೋನ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಶೂಟಿಂಗ್ ಮಾಡ್ಕೊಂಡಿದ್ದೀನಿ. ನೋಡಿ, ತೀರ್ಥಹಳ್ಳಿ ಹತ್ರ ಜ್ಯುವೆಲರಿ ಹತ್ರ ನಿಲ್ಲಿಸಿದ್ರು. ಯಾಕಂದರೆ ಜ್ಯುವೆಲರಿ ತಗೊಳ್ಳೋದಕ್ಕಂತೂ ಅಲ್ಲ, ನಮ್ಮ ಮನೆಯವರು ದೇವರಿಗೆ ಹಾಕೋದಕ್ಕೆ, ಅಂದರೆ ದೈವಕ್ಕೆ ಹಾಕೋದಕ್ಕೆ ಸುಗಂಧರಾಜ ಮಾಲೆ ಅಥವಾ ಹೂವನ್ನು ತಗೊಬೇಕಿತ್ತು. ಅಮ್ಮ ಹೇಳಿ ಹೋಗಿದ್ರು, ಹಾಗಾಗಿ ತರ್ತೀನಿ ಅಂತ ಹೇಳಿದ್ರು. ಅಲ್ಲೆಲ್ಲೂ ಸಹಿತ ನಿಲ್ಸೋಕ್ಕೆ ತುಂಬಾ ಟ್ರಾಫಿಕ್ ಇತ್ತು ತೀರ್ಥಹಳ್ಳಿ ನೋಡಿ ಇದು. ಹಾಗಾಗಿ ಇಲ್ಲಿ ಜ್ಯುವೆಲರಿ ಹತ್ರ ಸ್ವಲ್ಪ ಪಾರ್ಕಿಂಗ್ ಜಾಗ ಇದ್ದಿದ್ದರಿಂದ ಅಲ್ಲೇ ಗಾಡಿ ನಿಲ್ಲಿಸಿದ್ರು. ನಮ್ಮ ಮನೆಯವರು ಹೂವಿನ ಹಾರ ತಗೊಂಡು ಬಂದರು. ಇನ್ನು ನೆಕ್ಸ್ಟು ನಾವು ತೀರ್ಥಹಳ್ಳಿ ಬಿಟ್ವಿ. ಈಗ ನೆಕ್ಸ್ಟ್ ಬಂದಿದ್ದೆ ಆಗುಂಬೆ ಘಾಟಿ. ತುಂಬ ಚೆನ್ನಾಗಿದೆ ಆಗುಂಬೆ ಘಾಟಿ. ತೀರ್ಥಹಳ್ಳಿಯಿಂದ ಒಂದು ಅರ್ಧ ಗಂಟೆ, 1 ಗಂಟೆ ಜರ್ನಿ ಆಗ್ಬೋದು. ಆಗುಂಬೆ 1 ಅವರೇ ಆಗುತ್ತೆ. ನೋಡಿ, ಘಾಟ್ ಸೆಕ್ಷನ್ ಬಂತು. ತುಂಬಾ ವೆಹಿಕಲ್ಸು ಮಾತ್ರ ಘಾಟ್ ಸೆಕ್ಷನಲ್ಲಿ. ಈಗ ಇದು ಸೀತಾ ನದಿ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಚೆಕ್ಕಿಂಗ್ ಆಗುತ್ತೆ. ಇಲ್ಲಿ ಚೆಕ್ ಆದಮೇಲೆ ಬಿಡ್ತಾರೆ. ಇದು ಸೀತಾ ನದಿ ಅಂದ್ಬಿಟ್ಟು. ನಾನು ಇನ್ನೊಂದ್ಸಲಿ ಈ ಕಡೆ ಊರ ಕಡೆ ಬಂದಾಗ ನಾನು ಸೀತಾ ನದಿ ಪ್ರತಿಯೊಂದನ್ನು ಡೀಟೇಲಾಗಿ ವಿಡಿಯೋ ಮಾಡಿ ಹಾಕ್ತೀನಿ. ಇವತ್ತು ನಮಗೆ ತುಂಬ ಟೈಮ್ ಆಗಿದ್ರಿಂದ, ಪೂಜೆಗೆ ಸ್ವಲ್ಪ ಟೈಮ್ ಆಗ್ತಿದ್ದಿದ್ರಿಂದ ನಾವು ಸ್ವಲ್ಪ ಸ್ಪೀಡಾಗಿ ತಗೊಂಡು ನೋಡಿ ಆಗುಂಬೆ ಘಾಟ್ ಸ್ಟಾರ್ಟ್ ಆಯಿತು. ತುಂಬಾ ಟ್ರಾಫಿಕ್ಕು ನೋಡಿ, ವೆಹಿಕಲ್ ಹಿಂದೆ ಬಂದಮೇಲೆ ನೆಕ್ಸ್ಟ್ ವೆಹಿಕಲ್ ಬರ್ತಾ ಇದೆ. ಹಾಗೆ ತುಂಬಾ ಅಂದರೆ ಈ ಕಡೆಯಿಂದನೂ ಹೋಗೋದು, ಆ ಕಡೆಯಿಂದನೂ ಬರೋದು. ಈಗ ಮಕ್ಳಿಗೆ ರಜೆ ಇರೋ ಪ್ರಯುಕ್ತ ತುಂಬ ಜನ ಟೂರಿಸ್ಟ್ ಎಲ್ಲ ಹೋಗ್ತಾ ಇರ್ತಾರಲ್ವ, ಹಾಗಾಗಿ ತುಂಬಾ ಟ್ರಾಫಿಕ್ ಇತ್ತು. ಅದು ಸನ್ಸೆಟ್ ನೋಡೋದಕ್ಕೋಸ್ಕರ ಅಂತೂ ನೋಡಿ ವೆಯ್ಟ್ ಮಾಡ್ತಾ ಇದ್ದಾರೆ. ನಾನು ಸಹಿತ ಹೇಳಿದೆ ಸನ್ಸೆಟ್ ನೋಡೋಕ್ಕೆ ನಿಲ್ಲಿಸಿ ನಿಲ್ಲಿಸಿ ಅಂತ ಹೇಳ್ಬಿಟ್ಟು, ಇಲ್ಲ ಪೂಜೆಗೆ ಟೈಮ್ ಆಗುತ್ತೆ ಹೋಗೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ಹೋದರು. ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ. ಆಗುಂಬೆ ಘಾಟು ಹೀಗೆ ಫುಲ್ಲು ನೋಡಿ, ಇಲ್ಲಿ ಸನ್ಸೆಟ್ ನೋಡೋದಕ್ಕೋಸ್ಕರ ಎಷ್ಟು ಜನ ವೆಯ್ಟ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಹೇಳಿದೆ. ಆದರೆ ಬೇಡ, ಪೂಜೆಗೆ ಲೇಟ್ ಆಗುತ್ತೆ ಹೋಗೋಣ ಅಂತೇಳ್ಬಿಟ್ಟು ಇನ್ನೂ ಸ್ವಲ್ಪ ಟೈಮ್ ಇತ್ತು ಸನ್ಸೆಟ್ಟಿಗೆ, ಹಾಗಾಗಿ ನಿಲ್ಲಿಸಲಿಲ್ಲ. ನೋಡಿ ಡ್ರೈವಿಂಗ್ ಮಾಡ್ತಾ ಇದ್ದಾರೆ. ನಾನು ಹೇಳ್ತಾನೇ ಇದ್ದೆ ನಿಲ್ಲಿಸಿ ನಿಲ್ಲಿಸಿ ಅಂದ್ಬಿಟ್ಟು, ಆದರೆ ಸರಸ್ವತಿ ಮನೆಯವ್ರು ನಿಲ್ಲಿಸಲಿಲ್ಲ, ಹೊರಟರು. ಯಾಕಂದರೆ ತುಂಬಾ ಟ್ರಾಫಿಕ್ ಇತ್ತು, ಗಾಡಿನ ನಾವು ಹೋಗಲಿಲ್ಲ ಅಂದರೆ ಟ್ರಾಫಿಕ್ ಜಾಮ್ ಆದರೆ ಸ್ವಲ್ಪ ಕಷ್ಟನೇ ಆಗ್ತಿತ್ತು. ಹಾಗಾಗಿ ಗಾಡಿ ನಿಲ್ಲಿಸಲಿಲ್ಲ. ನಾನು ಹಾಗೇ ಸ್ಪೀಡಲ್ಲಿ ಇದ್ದರೂ ಸಹಿತ ವೀಡಿಯೋ ಮಾಡ್ಕೊಂಡಿದ್ದೀನಿ. ನಾನು ನನ್ನ ವ್ಯೂವರ್ಸಿಗೆ ಹೇಳಿದೆ, ನಾನು ಆಗುಂಬೆ ಘಾಟೆಲ್ಲ ವೀಡಿಯೋ ಮಾಡ್ಕೊಂಡು ಹಾಕ್ತೀನಿ ಅಂತ ಹೇಳ್ಬಿಟ್ಟು ನನಗೆ ಕಾಲ್ ಮಾಡಿದಾಗ ನನ್ನ ವ್ಯೂವರ್ಸಿಗೆ ಹೇಳಿದ್ದೆ. ನೋಡಿ ಆಗುಂಬೆ ಘಾಟ್ ಇನ್ನೊಂದ್ಸಲಿ ನಾವು ಮೊನ್ನೆ ಧರ್ಮಸ್ಥಳ ಹೋದಾಗೂ ಸಹಿತ ಆಗುಂಬೆ ಮೇಲೆ ಹೋಗಿರಲಿಲ್ಲ. ಅದು ನಾವು ಚಿಕ್ಕಮಗಳೂರು ಕಡೂರು ಮೇಲೆ ಹೋಗಿದ್ವಿ, ಬಸ್ಸಲ್ಲಿ ಹೋಗಿರೋದ್ರಿಂದ. ಇವತ್ತು ಕಾರಲ್ಲಿ ಬಂದಿದ್ದಲ್ವ. ನೋಡಿ ಆಗುಂಬೆ ಘಾಟಿ ತುಂಬ ಚೆನ್ನಾಗಿದೆ. ಮಳೆಗಾಲ ಟೈಮಲ್ಲಂತೂ ಇನ್ನೂ ಚೆನ್ನಾಗಿರುತ್ತೆ. ಈಗೂ ಅಷ್ಟೇ ಪರಿಸರ ವಾತಾವರಣ ತುಂಬ ಚೆನ್ನಾಗಿರುತ್ತೆ. ಈ ಕ್ರಾಸಲ್ಲಿ ತಿರುಗುವಾಗ ಮಾತ್ರ ತುಂಬಾ ತಲೆ ಸುತ್ತು ಬರ್ತಾನೆ ಇತ್ತು. ಆದರೂ ಸಹಿತ ನಾನು ವಿಡಿಯೋ ಮಾಡಿಕೊಂಡೆ. ಅಂದರೆ ಈಗ ನಾವು ಘಾಟೆಲ್ಲ ಮುಗಿಸ್ಬಿಟ್ಟು ಒಂದ್ಸಲಿ ಟೀ ಕುಡಿಯೋಣ ಅಂತ ಇಳಿದ್ವಿ. ಇಲ್ಲೇ ಸೋಮೇಶ್ವರ ದೇವಸ್ಥಾನ ಬರುತ್ತೆ. ಫಸ್ಟು ದೇವರ ದರ್ಶನ ಮಾಡಿಬಿಟ್ಟು ನಂತರ ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು ಗಾಡಿಯಿಂದ ಒಬ್ಬೊಬ್ಬರು ಇಳಿತಾ ಇದ್ವಿ. ಯಾಕಂದರೆ ಆಗುಂಬೆ ಘಾಟು ತುಂಬಾ ಸುಸ್ತಾಗುತ್ತೆ. ಯಾಕಂದರೆ ಅಭ್ಯಾಸ ಇಲ್ಲದವರಿಗೆ ಒಂದು ಸ್ವಲ್ಪ ತಲೆ ಸುತ್ತು ಬರುತ್ತೆ, ವಾಮಿಟು ಆಗುತ್ತೆ. ನಾನಂತೂ ವಾಮಿಟ್ ಮಾತ್ರ ತೊಗೊಂಡಿದ್ದೆ. ನನ್ನ ದೊಡ್ಡ ಮಗ ಅವನು ವೀಡಿಯೋಕ್ಕೆಲ್ಲ ಬರೋದೇ ಇಲ್ಲ. ಹೇಗೋ ಇವತ್ತು ನೋಡಿ ಇವನು ಪ್ರೀತಮ್ಮು ಸಣ್ಣವನು, ಸರಸ್ವತಿ ಮಕ್ಕಳು ಇಬ್ಬರು ಇದ್ದಾರೆ ಇಲ್ಲಿ. ಅವ್ರಿಗೆ ವಿಡಿಯೋ ಅಂದರೆ ಯಾರಿಗೂ ಆಗಲ್ಲ, 4 ಜನಕ್ಕೂ ಆಗಲ್ಲ. ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಇದು ಸೋಮೇಶ್ವರ ಗಣಪತಿ ದೇವಸ್ಥಾನ, ತುಂಬಾ ಪ್ರಸಿದ್ಧವಾದ ದೇವಸ್ಥಾನ. ಇಲ್ಲಿ ಅಂದರೆ ಇಲ್ಲಿ ಧರ್ಮಸ್ಥಳ ಹೋಗ್ತಾ ಈ ಸೈಡಲ್ಲಿ ಬಂದರೆ ನಿಮಗೆ ಈ ದೇವಸ್ಥಾನ ಕಾಣಿಸುತ್ತೆ. ಈಗ ನಾವಿಲ್ಲಿ ಗಾಡಿ ಪಾರ್ಕಿಂಗ್ ಮಾಡಿಬಿಟ್ಟು ಕೆಲವು ಫೋಟೋಸನ್ನೆಲ್ಲ ತಗೊಂಡ್ವಿ. ಸರಸ್ವತಿ ನಾನು ಮತ್ತು ಯಾರು ವೀಡಿಯೋಸಿಗೆ ಫೋಟೋಸಿಗೆ ನಮ್ಮ ಫ್ಯಾಮಿಲಿಯಲ್ಲಿ ಬರೋದಿಲ್ಲ. ಯಾಕಂದ್ರೆ ನನ್ನ ಮಕ್ಕಳು ಸರಸ್ವತಿ ಮಕ್ಕಳು ಇಬ್ಬರು ಫೋಟೋಗೆ ವೀಡಿಯೋಗೆ ಬರಲ್ಲ. ಸರಸ್ವತಿ ಮಕ್ಕಳು ಬರ್ತಿದ್ರು ಫಸ್ಟೆಲ್ಲ, ಈಗ ಪ್ರೀತು ಪವನ ಬರಲ್ಲ ಅಂದ್ಬಿಟ್ಟು ಅವರು ಬರೋದಿಲ್ಲ. ಹಾಗೆಯೇ ನಾವು ದೇವರ ದರ್ಶನ ಮಾಡಿಕೊಂಡು ಟೀ ಕುಡ್ಕೊಂಡು ಹೋಗೋಣ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಬಂದ್ವಿ. ನಾವು ಇಲ್ಲಿ ಆಗುಂಬೆ ಘಾಟಿಗೆ ಹೆಬ್ರಿ ಮುನಿಯಾಲ್ ಅಥವಾ ಧರ್ಮಸ್ಥಳ ಬಂದರೆ ನಾವು ಸೋಮೇಶ್ವರ ಗಣಪತಿ ದೇವಸ್ಥಾನ ಅಂತೂ ದರ್ಶನ ಮಾಡದೆ ಅಂತೂ ಹೋಗಲ್ಲ. ತುಂಬಾ ಪ್ರಸಿದ್ಧವಾದ ದೇವಸ್ಥಾನ ಅಂತ ಹೇಳ್ಬೋದು. ಹಾಗೆ ಸ್ವಲ್ಪ ಹೊತ್ತು ಇಲ್ಲೇ ಅಂದರೆ ಆಗುಂಬೆ ಘಾಟಿ ದಾಟಿ ಬಂದಿದ್ದಲ್ಲ, ಸ್ವಲ್ಪ ಹೊತ್ತು ಹಾಗೇ ಸ್ವಲ್ಪ ಹೊತ್ತು ನಿಂತ್ಕೊಂಡು ನಂತರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು, ಅಂದರೆ ಇಲ್ಲಿ ನಮ್ಮನೆಯವ್ರ ದೊಡ್ಡಮ್ಮನ ಮಗಳು ಬರೋರಿದ್ರು, ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ವಿ. ನೋಡಿ ಗಣಪತಿ ದೇವಸ್ಥಾನ. ಅಂದರೆ ವಿಡಿಯೋ ಮಾಡೋಕ್ಕಿದೆಯೋ ಇಲ್ವೋ ಗೊತ್ತಾಗಿಲ್ಲ ನನಗೆ, ಸ್ವಲ್ಪ ನಾನು ವಿಡಿಯೋ ಮಾಡಿಕೊಂಡೆ ಅಷ್ಟೇ. ಈಗ ನಾವು ಬಂದಿದ್ದು ಹೋಟೆಲಿಗೆ, ಅಂದರೆ ಟೀ ಕುಡಿಯೋಣ ಅಂದ್ಬಿಟ್ಟು. ಹಾಗೆ ಮಕ್ಕಳೆಲ್ಲ ಇದ್ರಲ್ಲ, ಅವರೆಲ್ಲ ಗೋಲಿ ಬಜೆ ಮತ್ತು ದೋಸೆ ಎಲ್ಲ ಬೇಕು ಅಂತ ಹೇಳಿದ್ರು. ಹಾಗಾಗಿ ಮತ್ತು ನೈಟು ಊಟನೂ ಲೇಟ್ ಆಗ್ಬೋದು ಫಂಕ್ಷನಲ್ಲಿ ಅಂದ್ಬಿಟ್ಟು ನಾವು ಗೋಲಿ ಬಜೆ ಮತ್ತು ಪಕೋಡ ಮತ್ತು ದೋಸೆ ಅಂತ ತಗೊಂಡ್ವಿ. ಇವರು ಮಕ್ಕಳೆಲ್ಲ ದೋಸೆ ಪಕೋಡ ತಿಂದರು, ನಾವು ಗೋಲಿ ಬಜೆ ತಿಂದ್ವಿ. ಅಂದರೆ ಊರ ಕಡೆ ಬಂದಾಗ ಗೋಲಿ ಬಜೆ ಫೇಮಸ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಗೋಲಿ ಬಜೆ ಮಾತ್ರ. ನಾನು ಯಾವಾಗಲೂ ಊರಿಗೆ ಬಂದರೆ ಗೋಲಿ ಬಜೆನೇ ತಿನ್ನೋದು. ನೋಡಿ ಇವರು ದೋಸೆ ತಿಂತಾ ಇದ್ದಾರೆ, ನಾನು ಸರಸ್ವತಿ ಮಾತ್ರ ಗೋಲಿ ಬಜೆ ತಗೊಂಡ್ವಿ, ನಂತರ ಪಕೋಡ ತಗೊಂಡ್ವಿ. ನೋಡಿ ಗೋಲಿ ಬಜೆ ಊರ ಕಡೆ ಬಂದರೆ ತುಂಬ ಬಿಸಿ ಇತ್ತು ಮಾತ್ರ, ಸಿಕ್ಕಾಪಟ್ಟೆ ಬಿಸಿ ಇತ್ತು, ಆಗಷ್ಟೇ ಮಾಡಿ ಕೊಟ್ಟಿರೋದು. ತುಂಬಾ ಚೆನ್ನಾಗಿತ್ತು. ಸ್ವಲ್ಪ ಶುಗರ್ ಬೇಕಿತ್ತು ಅಂತ ಅನಿಸತ್ತೆ, ನನಗೇನೋ ಹಾಗೆ ಅನ್ನಿಸ್ತು. ಗೋಲಿ ಬಜೆ ಸ್ವಲ್ಪ ಸ್ವೀಟ್ ಇದ್ರೇ ಚೆನ್ನಾಗಿ ಅಂತ ಅನಿಸುತ್ತೆ. ನಾವು ಇನ್ನೊಂದು ಹೋಟ್ಲಿಗೆ ಹೋಗ್ತಾಯಿದ್ವಿ, ಅದು ಇವತ್ತು ಅದು ಓಪನ್ ಇರಲಿಲ್ಲ, ಹಾಗಾಗಿ ಈ ಹೋಟೆಲಲ್ಲೇ ತಿಂದ್ವಿ. ಪರವಾಗಿಲ್ಲ, ಚೆನ್ನಾಗಿತ್ತು. ಇವ್ರ ಮಕ್ಕಳೆಲ್ಲ ಒಂದು ಕಡೆ ಕುತ್ಕೊಂಡಿದ್ರು, ನಾವು ಒಂದು ಕಡೆ ಕುತ್ಕೊಂಡಿದ್ವಿ. ಗೋಲಿ ಬಜೆ ಮಾತ್ರ ತುಂಬ ಚೆನ್ನಾಗಿತ್ತು, ಸ್ವಲ್ಪ ಸ್ವೀಟ್ ಬೇಕಿತ್ತು ಅಂತ ಅನ್ನಿಸ್ತಾ ಇತ್ತು. ನೋಡಿ ತಿಂಡಿಗಳು ತಗೊಂಡ್ರು. ರಾತ್ರಿ ನೈಟೆಲ್ಲ ಎಚ್ಚರಿಕೆ ಇರಬೇಕಲ್ಲ, ಕೋಲ ಅಲ್ವಾ, ಹಾಗಾಗಿ ತುಂಬ ಚೆನ್ನಾಗಿ ತಿಂಡಿಗಳು ಮಾತ್ರ ಸಿಕ್ಕಾಪಟ್ಟೆ ಇತ್ತು. ಯಾವ್ದು ತಗೊಳ್ಳೋದಂತಲೇ ಗೊತ್ತಾಗ್ತಿರ್ಲಿಲ್ಲ. ಊರ ಕಡೆ ಬಂದರೆ ಹಾಗೆ ತಿಂಡಿ ಮಾತ್ರ ಸಿಕ್ಕಾಪಟ್ಟೆ ಇರುತ್ತೆ. ಮಾವ ಅವಾಗೆಲ್ಲ ತುಂಬಾ ತಿಂಡಿ ಊರ ಕಡೆಯಿಂದ ತರ್ತಾಯಿದ್ರು ಮುನಿಯಾಲಿಗೆ ಹೆಬ್ರಿಗೆ ಬಂದಾಗೆಲ್ಲ. ಇವರು ನೋಡಿ ಲಕ್ಷ್ಮಿ ಅಂದ್ಬಿಟ್ಟು ನಮ್ಮನೆಯವರ ದೊಡ್ಡಮ್ಮನ ಮಗಳು, ಅವರು ಸಹಿತ ಅಮ್ಮ ಮಗಳು ಬಂದು ಅಲ್ಲಿ ದೇವಸ್ಥಾನ ದರ್ಶನ ಮಾಡಿ ಈಗ ಬರ್ತಾ ಇದ್ದಾರೆ. ನಾನು ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಇವ್ರ ಹೆಸರು ಲಕ್ಷ್ಮಿ ಅಂದ್ಬಿಟ್ಟು. ಇವರು ನಮ್ಮನೆಯವರ ತಂಗಿ, ಅಂದರೆ ದೊಡ್ಡಮ್ಮನ ಮಗಳು. ಅವರು ನಾವು ಸ್ವಲ್ಪ ಮಾತಾಡಿಕೊಂಡು ತಿಂಡಿ ಎಲ್ಲ ತಗೊಂಡು ಹೊರಟ್ವಿ. ಈಗ ನೆಕ್ಸ್ಟು ಅಂದರೆ ಪೂಜೆ ಸ್ಟಾರ್ಟ್ ಆಗಿದೆ, ಬೇಗ ಬನ್ನಿ ಅಂತೇಳಿ ಮನೇಲಿ ಅಮ್ಮ ಎಲ್ಲ ಫೋನ್ ಮಾಡ್ತಾಯಿದ್ರು. ಹಾಗಾಗಿ ನಾವು ಇನ್ನು ತಡ ಮಾಡಿದ್ರೆ ಪೂಜೆ ಸ್ಟಾರ್ಟ್ ಆಗಿಬಿಡುತ್ತೆ. ನಾವು ಹೋಗ್ಬಿಟ್ಟು ರೆಡಿ ಆಗಬೇಕಿತ್ತು, ಸ್ಯಾರಿ ಎಲ್ಲ ಹಾಕ್ಕೊಬೇಕಿತ್ತು. ಹಾಗಾಗಿ ನಾವು ಜಾಸ್ತಿ ಹೊತ್ತು ವೇಟ್ ಮಾಡಿಲ್ಲ. ನೋಡಿ ಊರು ಬಂತು. ಊರು ಬಂದ್ರೇ ಏನೋ ಒಂಥರ ಖುಷಿ, ಅಂದರೆ ತುಳುನಾಡು ಅಂತ ಹೇಳ್ಬೋದು. ಏನೋ ಒಂದು ರೀತಿ ಖುಷಿ ಆಗುತ್ತೆ. ತುಂಬ ಸೆಕೆ ಇರುತ್ತೆ, ಆದರೂ ಪರವಾಗಿಲ್ಲ, ಊರು ತುಂಬ ಚೆಂದ. ನೋಡಿ ನಾವು ಬರೋ ಅಷ್ಟೊತ್ತಿಗೆ ಪೂಜೆ ಎಲ್ಲ ಸ್ಟಾರ್ಟ್ ಆಗಿತ್ತು. ಫ್ರೆಂಡ್ಸ್, ಈಗ ಇದರ ನೆಕ್ಸ್ಟು ನಾನು ಕೋಲದ ವಿಡಿಯೋ ಹಾಕ್ತೀನಿ. ಕೋಲದ ವಿಡಿಯೋನ ಯಾರೂ ಮಿಸ್ ಮಾಡದೇ ಇರೋಗೆ ಪೂರ್ತಿಯಾಗಿ ನೋಡಿ. ಇಂಥ ಅವಕಾಶ ತುಂಬ ಜನಕ್ಕೆ ಸಿಗೋದಿಲ್ಲ. ಯಾಕಂದರೆ ನಾನು ನಿಜವಾಗ್ಲೂ ಕೋಲ ನೋಡ್ತಾ ನೋಡ್ತಾ ಬೆಳಕಾಗಿದ್ದೇ ಗೊತ್ತಾಗಿಲ್ಲ. ಬೆಳಕಾಗಿ ಮುಗ್ದಾಗ ಮುಗ್ದೇ ಬಿಡ್ತಾ, ಇನ್ನೂ ಇರಬೇಕಿತ್ತು ಅಂತ ಅನ್ನಿಸ್ತಿತ್ತು. ಅಷ್ಟು ಖುಷಿ ಆಗ್ತಾಯಿತ್ತು, ಅಷ್ಟು ಒಂಥರ ಮೈ ರೋಮಾಂಚನ ಆಗ್ತಿತ್ತು. ಕೋಲ ನೋಡ್ತಾ ನೋಡ್ತಾ ಬೆಳಗ್ಗೆ ಆಗಿದ್ದೇ ಗೊತ್ತಿಲ್ಲ. ರಾತ್ರಿ 7 ಗಂಟೆಗೆ ಸ್ಟಾರ್ಟ್ ಆಗಿರೋ ಕೋಲ ಬೆಳಗ್ಗೆ ಮುಗೀತು. ನೋಡಿ ರೆಡಿ ಆಗ್ತಾ ಇದ್ದಾರೆ.
ಈಗ ಈ ರೆಡಿಯೆಲ್ಲ ಆಗಿಬಿಟ್ಟು ಈಗ ಶುರುವಾಗುತ್ತೆ ಕೋಲ. ಕೋಲದ ವಿಡಿಯೋ ಇದರ ನೆಕ್ಸ್ಟ್ ಬರುತ್ತೆ. ಒಂದೇ ವಿಡಿಯೋದಲ್ಲಿ ತುಂಬ ಲೆಂತಿ ಆಗಿರೋದ್ರಿಂದ ನಾನು ಈ ವಿಡಿಯೋದಲ್ಲಿ ಕೋಲ ವಿಡಿಯೋ ಹಾಕಿಲ್ಲ. ಇದರ ನೆಕ್ಸ್ಟು ಕೋಲ ವಿಡಿಯೋ ಬರುತ್ತೆ. ನಾನು ಲಿಂಕ್ ಸಹಿತ ಹಾಕಿರ್ತೀನಿ, ಯಾರಿಗಾದರೂ ಮಿಸ್ ಆದರೆ ನೀವು ಮಿಸ್ ಮಾಡದೆ ನೋಡಿ. ನೋಡಿ, ಕೋಲ ಸ್ಟಾರ್ಟ್ ಆಯಿತು. ಈ ದೈವದ ಹೆಸರು ದಾರದ ಬಳ್ಳಾಳ್ತಿ ಅಂತೆ. ನಾನು ನಮ್ಮ ಅತ್ತೆ ಹತ್ರ ಎಲ್ಲ ದೈವದ ಹೆಸರನ್ನು ಕೇಳಿಕೊಂಡು ಪ್ರತಿಯೊಂದು ವಿಚಾರನೂ ತಿಳ್ಕೊಂಡು ಇದರಲ್ಲಿ ಹೇಳ್ತಾ ಇದ್ದೀನಿ. ವಿಡಿಯೋನ ಮಿಸ್ ಮಾಡ್ದೇ ನೆಕ್ಸ್ಟ್ ಬರೋವಂಥ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ. ನೆಕ್ಸ್ಟ್ ಬರೋವಂಥ ವಿಡಿಯೋದಲ್ಲಿ ಪೂರ್ತಿ ಕೋಲದ ಬಗ್ಗೆನೇ ನಾನು ಹೇಳಿದ್ದೀನಿ, ಹಾಗೆ ವಿವರಣೆ ಹೇಳಿರ್ತೀನಿ. ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋನ ಯಾರೂ ಮಿಸ್ ಮಾಡಬೇಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಕೋಲಕ್ಕೆ ಬಂದಿರೋ ಪ್ರತಿಯೊಬ್ಬರಿಗೂ ಊಟದ ಅರೇಂಜ್ಮೆಂಟ್ ಆಗಿತ್ತು. ನಾವು ಅರ್ಧ ಕೋಲ ಆದ ತಕ್ಷಣ ಊಟಕ್ಕೆ ಬಂದ್ವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಪೂರ್ತಿ ಫಸ್ಟ್ ಸ್ಟಾರ್ಟಿಂಗಿಂದನೂ ಕೋಲ ಬಗ್ಗೆ ವಿಡಿಯೋ ಹಾಕಿದ್ದೀನಿ, ಮಿಸ್ ಮಾಡದೆ ನೋಡಿ. ನಾವೀಗ ಎಲ್ಲರೂ ಊಟಕ್ಕೆ ಹೋಗ್ತಾಯಿದ್ವಿ. ಊಟ ಮಾತ್ರ ತುಂಬ ಚೆನ್ನಾಗಿತ್ತು. ಮಾವಿನ ಹಣ್ಣಿನ ಶೀಕರಣಿ, ಕುಚ್ಚಲಕ್ಕಿ ಅನ್ನ, ಎರಡು ಥರ ಪಲ್ಯ, ಹಾಗೆ ಹೋಳಿಗೆ ರಸಾಯನ ಇತ್ತು. ಊಟ ಮಾತ್ರ ತುಂಬ ಚೆನ್ನಾಗಿತ್ತು. ಊಟ ಮಾಡಿ ನಾವು ಕೋಲ ನೋಡೋದಕ್ಕೆ ಬಂದ್ವಿ. ಎಷ್ಟು ಬೇಗ ಬೆಳಕಾಯಿತು ಅನ್ನೋದೇ ಗೊತ್ತಾಗಿಲ್ಲ.